ಗೋನಾಳ ಎಸ್ ಟಿ ಗ್ರಾಮದಲ್ಲಿ ನಡೆದ ಪುರಾಣ ಕಾರ್ಯಕ್ರಮದಲ್ಲಿ ಭಕ್ತರಿಗೆ ಆಶೀರ್ವಚನ ನೀಡಿದ ನಂದವಾಡಗಿ ಪೂಜ್ಯರು. ಶ್ರೀ ಹೇಮವೇಮ ಸಮಾಜ ಅಭಿವೃದ್ಧಿ ಸಮಿತಿ ಗೋನಾಳ ಎಸ್ಟಿ ವತಿಯಿಂದ ಇಳಕಲ್ ತಾಲೂಕಿನ ಗೋನಾಳ ಎಸ್ಟಿ ಗ್ರಾಮದಲ್ಲಿ ಮಹಾಸಾಧ್ವಿ ಶಿವಶರಣೆ ಶ್ರೀ ಹೇಮರೆಡ್ಡಿ ಮಲ್ಲಮ್ಮನ ಮೂರ್ತಿ ಪ್ರತಿಷ್ಠಾಪನೆಯ ನೂತನ ದೇವಸ್ಥಾನದ ಲೋಕಾರ್ಪಣೆ ಸಮಾರಂಭದ ನಿಮಿತ್ತ ನಡೆಯುತ್ತಿರುವ ಪುರಾಣ ಸಮಾರಂಭದಲ್ಲಿ ನಂದವಾಡಗಿಯ ಪೂಜ್ಯರಾದ ಶ್ರೀ ಅಭಿನವ ಚನ್ನಬಸವ ಶಿವಾಚಾರ್ಯರು ದಿವ್ಯ ಸಾನ್ನಿಧ್ಯ ವಹಿಸಿ ಭಕ್ತರಿಗೆ ಆಶೀರ್ವಚನ ನೀಡಿದರು. ಭಕ್ತರಿಗೆ ಆಶೀರ್ವಚನ ನೀಡಿದ ಪೂಜ್ಯರು ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ನೂತನ ದೇವಾಲಯ ನಿರ್ಮಿಸಿದ್ದಿರಿ, ಆ ನಿಮಿತ್ತ ಪುರಾಣ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ನಿಮ್ಮ ಗ್ರಾಮದ ಭಕ್ತಿ ಎಷ್ಟು ಇದೆ ಎಂದು ಹೊರಜಗತ್ತಿಗೆ ತಿಳಿಯುತ್ತದೆ. ಹೀಗಾಗಿ ಮಲ್ಲಮ್ಮಳ ಹಾಗೆ ತಾಯಂದಿರು ತಾಳ್ಮೆ, ಸಹನೆ ಇರಬೇಕು, ನಮ್ಮವರು ಎಂಬ ಭಾವನೆ ಬೆಳೆಸಿಕೊಳ್ಳಬೇಕು ಎಂದು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಗೋನಾಳ ಎಸ್ಟಿ ಗ್ರಾಮದವರು ಗ್ರಾಮಕ್ಕೆ ಆಗಮಿಸಿದ ಪೂಜ್ಯರಿಗೆ ಸತ್ಕರಿಸಿದರು.
ಅವಾಗ ನಮ್ಮ ಪ್ರಪಂಚದೊಳಗೆ, ನಮ್ಮ ಸಾಂಸಾರಿಕ ಪ್ರಪಂಚದೊಳಗೆ ಎಲ್ಲರೂ ಬೇರೆ ಬೇರೆ ಇರ್ತಾರ. ಆದ್ರೆ ಶರಣರ ದೃಷ್ಟಿಯೊಳಗೆ ಎಲ್ಲವೂ ಒಬ್ಬರೇ ಆಗ್ತಾರ. ಯಾರು ಈ ಈ ಜಗತ್ತನ್ನ ನಿರ್ಮಾಣ ಮಾಡಿ ಎಂಬತ್ನಾಲ್ಕು ಲಕ್ಷ ಕೋಟಿ ಜೀವರಾಶಿಗಳಿಗೆ ಅನ್ನವನ್ನ, ಆಹಾರವನ್ನ, ನೀರನ್ನ, ಗಾಳಿಯನ್ನ ಕೊಡುವಂಥವನು ಎಲ್ಲವೂ ಒಬ್ಬನಾಗಿರ್ತಾನೆ. ಆ ಒಬ್ಬನಾದವನ ಮೇಲೆ ಭಕ್ತಿ ಇಟ್ಟವಳು ಮಲ್ಲಮ್ಮ. ಅದಕ್ಕೆ ಅವಳು ಕೂಡ ಶ್ರೇಷ್ಠವಾದ ತಾಯಿ ಆಗ್ತಾ ಇದ್ದಾಳೆ. ಅಲ್ಲಿ ಬರ್ಬೇಕಲ್ರಿ, ಏನ್ ಕಾರ್ಯಕ್ರಮ ಐತಿ, ಏನೈತೆ ಅವ ನಾಳೆ ಊರಾಗ? ಈ ಮುಗ್ದಿಂದ ಹುಗ್ಗೈತಿ, ನಾಳೆ ಏನೈತೆ ಅಲ್ರಿ ಅಲ್ಲ. ಮಲ್ಲಮ್ಮ ಮಲ್ಲಮ್ಮನ ಬಗ್ಗೆ ಹೇಳಿರ್ತಾರೆ ನಿಮ್ಗೆ ಅವ್ರಿಗೆ ಕಳೆದ ಮೂರು ದಿವಸದಿಂದ. ಮಲ್ಲಮ್ಮ ಏನ್ ಪರಿಚಯ ಇಲ್ಲ ನಿಮ್ಗೆ? ಪರಿಚಯ ಅದಲ್ಲ ಅವ್ರಿಗೆ. ಇಲ್ಲಿ ಮ್ಯಾಲಿನ ಮೇಲೆ ಮಲ್ಲಮ್ಮ, ತೆಳಗಿನ ಮನೆ ಮಲ್ಲಮ್ಮ ಹೇಳಕತ್ತಿಲ್ಲ ನಾನು. ಹಾ, ಮತ್ತ ಅದು ಚಾಲು ಮಾಡಿದ್ವಿ. ಏ ಅಕ್ಕಿ ಏನ್ ಬಿಡ್ರಿ, ಭಾಳ ಕೈ ಮದಾಳ, ಒಂದ್ ಗ್ಲಾಸ್ ಹಾಲು ಕೇಳಕ್ ಹೋದ್ರ ಇಲ್ಲ ಅಂತಾಳ. ಅಂತ ಮಲ್ಲಮ್ಮ ದೇವ್ರು ನಾವು ಅದೀವಿ ಇಲ್ಲ. ಆ ಮಲ್ಲಮ್ಮನ ಕೆಲಸ ಅಕ್ಕಿನೂ ನಿಮ್ಗತ್ತನೆ ಮದ್ವಿನ ಆಗಿದ್ಲು. ಆಕೆಗೂ ಗಂಡ ಇದ್ದ, ಅತ್ತಿ ಕಾಟ ಇತ್ತು, ನಗೆಣದರ ಕಾಟ ಇತ್ತು. ನಿಮ್ಗೇನಿಲ್ಲ? ಈಗಿನ ಅತ್ತಿದರ ಕಾಟ ಕೊಟ್ರೆ ನೀವೇನು ಸುಮ್ಮಿರ್ತೀರೇನು? ಈ ಕಾಟ ಕುಂದಿರ್ಸ್ಯಾರೋ ನನ್ ಹಂಗೆ ಕುಂದಿರ್ಸೇ ಬಿಟ್ಟಿರ್ತೀರ. ನಡೆಯಂಗಿಲ್ಲ ಅತ್ತಿದರ ಆಟ ಈಗ. ಯಾಕ ಬಿಫೋರ್ ಹಾ ಎಂಗೇಜ್ಮೆಂಟ್ ಅಂತ ಮಾಡ್ತೀರಿ ನಿಮ್ಮ ಮಕ್ಕಳಿಗೆ, ಅದು ಗಂಡಿರ್ಲಿ ಹೆಣ್ಣಿರ್ಲಿ. ಏನ್ ಎಂಗೇಜ್ಮೆಂಟ್ ಅಂದ್ರ ನಿಶ್ಚಿತಾರ್ಥ. ಎಲ್ಲೋ ಇರುವಂತ ಒಂದು ಗಂಡಿಗೆ ಎಲ್ಲೋ ಇರುವಂತ ಒಂದು ಹೆಣ್ಣನ್ನ ಗಟ್ಟಿ ಮಾಡೋದು. ಏನೈತ್ರಿ ಅವ್ರ ಮನ್ಯಾಗ ಗಟ್ಟಿ ಮಾಡಕತ್ತಾರ್ರಿ. ಏನ್ ಗಟ್ಟಿ ಮಾಡಕತ್ತಾರ? ಏನ್ ಲೂಸ್ ಇತ್ತ ಅವ್ರದ್ದು?
ಏನ್ ಟೈಟ್ ಮಾಡಕತ್ತಾರ ಇವರು? ಇಲ್ಲ, ಗಟ್ಟಿ ಯಾವುದು? ಸಂಬಂಧಗಳನ್ನ ಗಟ್ಟಿ ಮಾಡುವ ಕೆಲಸಕ್ಕೆ ಹಿರಿಯರು, ಗುರುಗಳು ಎಲ್ಲರೂ ಸೇರಿ ಗಟ್ಟಿ ಮಾಡಿ ನಂತರ ಪ್ರಸಾದ ಮಾಡಿ ದೇವರ ಬೆಟ್ಟಿಗೆ ಹೋಗುವುದು. ಆ ಗಟ್ಟಿ ಮಾಡೋ ಸಂದರ್ಭ ಮೊದಲಿತ್ತು ಹೋಳಿಗೆ ಉಣ್ಣೋದು. ಅವಾಗೆಲ್ಲ ಅಲ್ಲೆಲ್ಲ ಹಿರಿಯರು ಕುಂತಾರ ನೋಡು, ತಲೆ ಮ್ಯಾಗಿಂದೆಲ್ಲ ಉದುರ್ಯಾವ. ಅದು ಬೇಡ ಬಿಡಿ ಅಜ್ಜ, ನಿಮ್ ಕರೆಕ್ಟ್ ವಯಸ್ಸಿಗೆ ಉದುರ್ಯಾವ, ಈಗ ನಮ್ಮ ವಯಸ್ಸಿನಾಗ ಉದುರ್ಯಾವ. ಅವಾಗಿನ ಹಿರಿಯರೆಲ್ಲ ಕೇಳ್ಬೋದು, ನೀವು ಮದುವೆ ಆಗಕ್ಕಿಂತ ಮುಂಚೆನ ಮತ್ತ ಅವಾಗ ನೋಡಿದ್ದೇನಂತ ನಾವು ಕೇಳಿದ್ವಿ ಅಂದ್ರ ಅವ್ರಂತಾರೆ, ಏ ನಮ್ಮ ಕಾಲದಾಗ ಹಂಗಿದ್ದಿಲ್ಲ, ಲಗ್ನ ಎಷ್ಟೋ ದಿವ್ಸದ ಮೇಲೆ ಹೆಂಡತಿ ಮಕ್ಕ ನೋಡಿ ನಿಂತಿರ್ತಾನ ಇವ. ಲಗ್ನ ಎಷ್ಟೋ ದಿವ್ಸದ ಮೇಲೆ ಹೆಂಡತಿ ಮಕ್ ಆಟದ ಯಾರೇ ಒಂದ್ ಮಗುನಾಗಿರ್ತವ್ರಿಗೆ ಮಕ್ಕನ ನೋಡಂಗಿಲ್ಲ. ಯಾಕ? ತುಂಬ ಸೆರಗಚ್ಕೊಂಡ್ ತಲಿ ತಗ್ಸ್ಕೊಂಡ್ ಕೂಡ್ತಿದ್ರ ಅವಾಗ್ನೇರು. ಈಗ ಹಂಗಿಲ್ಲ.
ಗೌರವಾರ್ಪಣೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸಾಂಬದೇ ನಮಃ ಪಾರ್ವತೀಪದೇ ಶಿವ ಹರ ಹರ ಮಹಾದೇವ.